Hi all, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾನು ಸಂಡೇ ಉಪ್ಪಿನಂಗಡಿ ಹೋಗಿದ್ದೆ ಆಯಿತಾ. ಅಂದರೆ ನನ್ನ ಹಸ್ಬೆಂಡ್ ಅಕ್ಕನ ಮನೆ ಕೂಡ ಅಲ್ಲೇ ಇರೋದ್ರಿಂದ ಸಂಡೇ ಒಂದು Function ಇತ್ತು ಅಂತ ಹೇಳಿಬಿಟ್ಟು ಸ್ಯಾಟರ್ಡೇನೇ ಹೋಗಿದ್ದೆ. ಅಂದರೆ ಒಂದಿನ ಮುಂಚೆನೇ ಹೋಗಿದ್ದೆ. ಯಾಕಂದರೆ ಅತ್ತಿಗೆ ಮನೆಗೆ ಹೋಗ್ಬಿಟ್ಟು ತುಂಬಾ ದಿನ ಆಗಿತ್ತು ಅಂತ ಹೇಳಿ ಒಂದಿನ ಇದ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಸ್ಯಾಟರ್ಡೇನೇ ಹೋಗಿದ್ವಿ. ಹಾಗೆ ಇವತ್ತು ಸಂಡೇ. ಇವತ್ತು ನಾವು ಸ್ವಲ್ಪ ಇಲ್ಲಿ Function ಇದೆ ಅಂತ ಹೇಳಿದೆ ಅಲ್ವಾ, ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿರುವಂಥ Function ಅದು. ಹಾಗಾಗಿ ಇವಾಗ ಬೆಳಿಗ್ಗೆ ಹೋಗ್ತಾ ಇದ್ವಿ. ಅಂದರೆ ಇದು ಏನು Function ಅಂತ ಹೇಳಿದ್ರೆ, ಹುಡುಗನ ಮನೆಗೆ ಹುಡುಗಿ ಕಡೆಯವರು ಬರುವಂಥದ್ದು, ಅಂದರೆ ಮಾತುಕತೆ ಅಷ್ಟೇ. ಹಾಗೆ ಒಂದು ಸ್ವಲ್ಪ ಚಿಕ್ಕ Function ಆಯಿತಾ, ಮದುವೆಗಿಂತ ಮುಂಚೆ. ನಮ್ಮ ಸೈಡ್ ಇದಕ್ಕೆ ನೆಂಟರು ಬರೋದು ಅಂತ ಹೇಳ್ತಾರೆ. ಅಂದರೆ ಹುಡುಗಿ ಮನೆಗೆ ಹುಡುಗನ ಕಡೆಯವರು ಲಾಸ್ಟ್ ಸಂಡೇನೇ ಹೋಗಿ ಬಂದಿದ್ದಾರೆ. ಇನ್ನು ಇವತ್ತು ಹುಡುಗನ ಮನೆಗೆ ಹುಡುಗಿ ಕಡೆಯವರು ಬರುವಂತಹದ್ದು. ನೋಡ್ತಿದ್ರಲ್ವ, ಫಂಕ್ಷನ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಇನ್ನು ಏನೋ ನೆಂಟರು ಬಂದರೆ ಆಯಿತು ಅಷ್ಟೇ. ಹಾಗೆ ನಾನು ಇನ್ನು ಇವರ ಮನೆಗೆ ಬರ್ತಾ ಇರೋದು ತುಂಬ ದಿನ ಆದಮೇಲೆ ಅಂತಲೇ ಹೇಳ್ಬೋದು. ಅಂದರೆ ತ್ರೀ ಇಯರ್ ಬ್ಯಾಕ್ ಇವರ ಏನು ಗೃಹ ಪ್ರವೇಶಕ್ಕಂತ ಹೇಳಿ ಬಂದಿದ್ದೆ, ಬಟ್ ಆಮೇಲೆ ಇವತ್ತೇ ಬರ್ತಾ ಇರುವಂತಹದ್ದು. ಹಾಗೆ ಇಲ್ಲಿ ತುಂಬ ಚೇಂಜಸ್ ಕೂಡ ಮಾಡಿದ್ದಾರೆ. ಅಂದರೆ ಇಂಟರ್ಲಾಕ್ ಆಗಿರ್ಬೋದು, ಹಾಗೆ ಕಂಪೌಂಡ್ ಕೂಡ ಕಟ್ಟಿರಲಿಲ್ಲ. ಇವತ್ತೇ ನಾನು ನೋಡ್ತಾ ಇರುವಂಥದ್ದು, ಒಂಥರ ಹೊಸದಾಗಿತ್ತು ಇದೆಲ್ಲವೂ ಕೂಡ. ಹಾಗೆ ಇವತ್ತು ಮಳೆ ಎಲ್ಲ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಬಿಸಿಲು ಕೂಡ ಬರ್ತಾ ಇದೆ ಇವಾಗ. ಇನ್ನು ಫಂಕ್ಷನಲ್ಲಿ ಊಟದ ವ್ಯವಸ್ಥೆ ಎಲ್ಲ ಕ್ಯಾಟ್ರಿಂಗಿಗೆ ಕೊಟ್ಟಿರೋದ್ರಿಂದ ಮನೇಲಿ ಕೆಲಸ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಅಕ್ವೇರಿಯಂ ಅನ್ನು ಇಟ್ಟಿದ್ದಾರೆ ಆಯಿತಾ, ತುಂಬಾನೇ ಚೆನ್ನಾಗಿದೆ. ಇದರಲ್ಲೊಂದಿರುವ ಮೀನು ಕೂಡ ನೋಡ್ತಿದ್ರಲ್ವ, ತುಂಬ ಚೆನ್ನಾಗಿದೆ. ಮುಂಚೆ ನಾನು ಬಂದಾಗ ತುಂಬ ಪುಟ್ಟ ಪುಟ್ಟ ಮೀನುಗಳನ್ನು ಇಟ್ಟಿದ್ರು, ಇವಾಗ ಮೀನನ್ನು ಕೂಡ ಚೇಂಜ್ ಮಾಡಿದ್ದಾರೆ. ಇನ್ನು ನೆಂಟರು ಬಂದವರಿಗೆ ಬೆಲ್ಲದ ನೀರನ್ನು ಕೊಡ್ತಾರೆ ಆಯಿತಾ ಫಸ್ಟಿಗೆನೆ. ಹಾಗಾಗಿ ನನ್ನ ಅತ್ತಿಗೆ ಇಲ್ಲಿ ಬೆಲ್ಲನ ಗುದಿತಾ ಇದ್ದಾರೆ ಅವರು. ಹಾಗೆ ಬೆಲ್ಲ ಬೇಗ ಪುಡಿ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಸುತ್ತಿಗೆಯನ್ನೇ ಇಟ್ಕೊಂಡಿದ್ದಾರೆ. ಹಾಗೆ ಈ ಮಕ್ಕಳಿಗೆಲ್ಲ ಅಷ್ಟೇ ಅಲ್ವಾ, Function ಅಂದರೆ ಸಾಕು ತುಂಬಾನೇ ಖುಷಿ ಪಡ್ತಾರೆ. ಹಾಗೆ ಇಬ್ಬರು ಕುತ್ಕೊಂಡು ಇಲ್ಲಿ ಬೆಲ್ಲನ ತಿಂತಾ ಇದ್ದಾರೆ. ಹಾಗೆ ನಾನಿನ್ನ ದೊಡ್ಡವನನ್ನು ಕರ್ಕೊಂಡು ಬಂದಿಲ್ಲ ಆಯಿತಾ, ನಾನು ಬಸ್ಸಲ್ಲಿ ಬಂದಿರೋದ್ರಿಂದ ದೊಡ್ಡವನನ್ನು ಹಾಗೆ ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ, ಚಿಕ್ಕವನನ್ನು ಮಾತ್ರ ಕರ್ಕೊಂಡು ಬಂದಿದ್ದೀನಿ. ಹಾಗೆ ಇವರ ಮನೆ ಹತ್ರ ತುಂಬ ತೋಟ ಇರೋದ್ರಿಂದ ಒಂದು ವಾತಾವರಣ ಒಂದು ಕೂಲ್ ಆಗಿರುತ್ತೆ ಆಯಿತಾ, ತುಂಬಾ ಖುಷಿ ಅನಿಸುತ್ತೆ. ಇವರ ಮನೆ ಆಗಿರ್ಬೋದು, ಅತ್ತಿಗೆ ಮನೆ ಹತ್ರ ಆಗಿರ್ಬೋದು, ತುಂಬಾ ಕೂಲ್ ಅನಿಸುತ್ತೆ. ಯಾಕಂದರೆ ಮನೆ ಸುತ್ತಮುತ್ತ ಎಲ್ಲ ತೋಟನೇ ಇರುತ್ತೆ. ಅಂದರೆ ಅಡಿಕೆ ತೋಟ ಆಗಿರ್ಬೋದು, ತೆಂಗಿನ ತೋಟ, ಆ ಥರ ಎಲ್ಲ ತೋಟನೇ ಇದೆ. ಹಾಗಾಗಿ ಒಂದು ಸ್ವಲ್ಪ ವೆದರ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ಕೂಡ ನೆಂಟರು ಬಂದಿರಲಿಲ್ಲ, ಅಂದರೆ ಟ್ವೆಲ್ ಆಗ್ತಾ ಬಂದಿತ್ತು ಅಷ್ಟೇ. ಸೊ ಹಾಗಾಗಿ ಅಷ್ಟರವರೆಗೂ ನಾವೇ ಕೂತ್ಕೊಂಡು ಸ್ವಲ್ಪ ಹರಟೆ ಹೊಡಿತಾ ಇದ್ವಿ. ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೆಕ್ಕೊಂಡೆ ಅಷ್ಟೇ, ಜಾಸ್ತಿ ವಿಡಿಯೋ ಮಾಡುವಂಥ ಮೂಡಲ್ಲಿ ಕೂಡ ಇರಲಿಲ್ಲ. ಹಾಗೆ ಇಲ್ಲಿ ನೋಡ್ತಿದ್ರಲ್ವ, ಇದು ಸೋಫಾ ಇತ್ತೀಚೆಗಷ್ಟೇ ತಗೊಂಡಿದ್ರಂತೆ. ಇದು ಕೇರಳದಿಂದ ಮಾಡಿಸಿದಂತೆ, ಸಿಕ್ಸ್ಟಿ ತೌಸಂಡ್ ರುಪೀಸ್ ಆಯಿತು ಅಂತೆ. ತುಂಬಾ ಚೆನ್ನಾಗಿದೆ ಸೋಫಾ ಕೂಡ.
ಇನ್ನು ಇಲ್ಲಿ ನೋಡ್ತಿದ್ರಲ್ವ, ಇದೇ ದೇವ್ರ ಕೋಣೆ. ಹಾಗೆ ಕಿಚನ್ ಈ ರೀತಿಯಾಗಿದೆ. ಇವರ ಮನೆ ಕೆಳಗಡೆ ಅಂದರೆ ಯಾವುದು ವಸ್ತು ಕೂಡ ಕಾಣೋದಿಲ್ಲ. ತುಂಬ ಚೆನ್ನಾಗಿ ಕಿಚನ್ನ ಪ್ಲ್ಯಾನ್ ಮಾಡಿದ್ದಾರೆ, ಹಾಗಾಗಿ ತುಂಬ ನೀಟಾಗಿ ಕಾಣಿಸ್ತಾ ಇದೆ. ಜೊತೆಗೆ ಒಂದು ಫ್ಯಾಮಿಲಿ ಫೋಟೋನ ಕೂಡ ತೆಕ್ಕೊಂಡ್ವಿ. ಹಾಗೆ ಇಲ್ಲಿ ಬಂದವ್ರಿಗಂತ ಹೇಳಿ ಪಿಸ್ತಾ ಜ್ಯೂಸನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಅದ್ರ ಜೊತೆಗೆ ಬೆಲ್ಲದ ನೀರು, ಇನ್ನೇನು ನೆಂಟರು ಕೂಡ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ನೋಡ್ತಿದ್ದೀರಲ್ವ, ನನ್ನ ಮಗ ಒಬ್ಬನನ್ನೇ ಕರ್ಕೊಂಡ್ ಬಂದಿದ್ದೀನಿ. ಅವನನ್ನು ಅಂದರೆ ಅವನು ದೊಡ್ಡವನು ಸ್ವಲ್ಪ ಸುಮ್ಮನೆ ಇರ್ತಾನೆ ಬಟ್ ಮನೆಯಲ್ಲಿ, ಬಟ್ ಇವನಂತೂ ಮನೇಲಿ ಬಿಟ್ಟು ಬಂದರೆ ಸುಮ್ಮನೆ ಇರೋದೇ ಇಲ್ಲ. ಹಾಗೆ ಒಂದಷ್ಟು ಡ್ರಾಯಿಂಗ್ಸ್ನೆಲ್ಲ ಪೇಂಟ್ ಅಂದರೆ ಫ್ರೇಮ್ ಥರ ಮಾಡಿಟ್ಟಿದ್ದಾರೆ. ಹಾಗೆ ಮಕ್ಕಳದ್ದೇ ಒಂದು ಲೋಕ, ದೊಡ್ಡವರದ್ದೇ ಒಂದು ಲೋಕ. ಏನೋ ಈ ಥರ ಫಂಕ್ಷನ್ಸ್ ಎಲ್ಲ ಇದ್ದರೆ ಹಾಗೆ ಅಲ್ವಾ, ಯಾವಾಗಲೂ ಒಂದ್ಸಲ ಸಿಗ್ತಾರೆ, ಎಲ್ಲ ಕಷ್ಟ ಸುಖನೂ ಮಾತಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ನನ್ನ ಇಬ್ಬರು ಅಕ್ಕಂದಿರು ಅಷ್ಟೇ ಜ್ಯೂಸ್ಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನೆಂಟರು ಕೂಡ ಬರ್ತಾ ಇದ್ದಾರೆ. ಇಲ್ಲಿ ನೋಡ್ತಿದ್ರಲ್ವಾ, ನೆಂಟರು ಕೂಡ ಬಂದಾಯಿತು. ಹಾಗೆ ಇವತ್ತಿನ ಫಂಕ್ಷನ್ ಕೂಡ ಇಲ್ಲಿಂದನೇ ಶುರುವಾಯಿತು ಅಂತಲೇ ಹೇಳ್ಬೋದು. ಇನ್ನು ನೆಂಟರು ಬಂದಿರುವಂಥವ್ರು ನನಗೇನು ಹೊಸಬ್ರಲ್ಲ, ಅಂದರೆ ನಮ್ಮದು ಬೆಳ್ತಂಗಡಿ ಸೈಡ್ ಅಲ್ವಾ, ಅಲ್ಲಿ ಅವರೇ ಇವರು ಕೂಡ ಆಗಿರ್ತಾರೆ. ಅಂದರೆ ನಮ್ಮ ಕಡೆಯವರು ಬೆಳ್ತಂಗಡಿಯಲ್ಲೂ ಇದ್ದಾರೆ, ಸ್ವಲ್ಪ ಜನ ಉಪ್ಪಿನಂಗಡಿಯಲ್ಲೂ ಕೂಡ ಇದ್ದಾರೆ. ಹಾಗಾಗಿ ಇವರು ಕೂಡ ಹೊಸಬ್ರಲ್ಲ, ಅವರು ಕೂಡ ಹೊಸಬ್ರಲ್ಲ, ಎಲ್ಲರೂ ಗೊತ್ತಿರುವಂಥವರೇ. ಅಂದರೆ ಹೆಣ್ಣಿನ ಕಡೆಯವರು ಮನೆಯೆಲ್ಲ ನೋಡಿರೋದಿಲ್ಲ ಅಲ್ವಾ, ಹಾಗಾಗಿ ಮನೆಯನ್ನೆಲ್ಲ ನೋಡಿಬಿಟ್ಟು ಹಾಗೆ ಯಾವಾಗ ಮದುವೆ ಡೇಟ್ ಆ ಥರ ಎಲ್ಲ ಫಿಕ್ಸ್ ಮಾಡಿಬಿಟ್ಟು ಹೋಗುವಂಥದ್ದು, ಆ ಥರದ್ದೊಂದು ಫಂಕ್ಷನ್ ಅಷ್ಟೇ. ಇವಾಗ ತಾಂಬೂಲನ ಇಬ್ಬರು ಬದಲಾಯಿಸ್ಕೊಂಡು ಮದುವೆ ಮಾತುಕತೆ ಇದ್ದರೆ ಮಾತಾಡ್ತಾರೆ, ಇಲ್ಲ ಅಂದರೆ ಡೇಟೆಲ್ಲ ಯಾವಾಗ ಅಂದರೆ ಮದುವೆಗೆ ಯಾವಾಗ ಡೇಟ್ ಫಿಕ್ಸ್ ಮಾಡೋದು ಅಂತ ಹೇಳಿಬಿಟ್ಟು ಭಟ್ರ ಹತ್ರ ಕೇಳಿಸ್ಕೊಂಡು ಬಂದು ಒಂದು ಡೇಟನ್ನು ಕೂಡ ಫಿಕ್ಸ್ ಮಾಡ್ತಾರೆ ಅಷ್ಟೇ. ಇವತ್ತಿನ ಒಂದು ಫಂಕ್ಷನ್ ಜಾಸ್ತಿ ಸ್ಪೆಷಲ್ ಏನೂ ಇಲ್ಲ, ಹಾಗೆ ಒಂದು ಊಟ ಅಷ್ಟೇ. ಇನ್ನು ಇವಾಗ ಇದನ್ನೆಲ್ಲ ಸ್ವಲ್ಪ ತಗೊಂಡು ದೇವ್ರ ಮನೆಯಲ್ಲಿ ಇಟ್ಟು ಹಾಗೆ ಒಂದಷ್ಟು ಮಾತುಕತೆನ ನಡೆಸ್ತಾರೆ ಅಷ್ಟೇ. ಅಂದರೆ ಮದುವೆ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ಕೊಳ್ತಾರೆ. ಹಾಗೆ ನಂತರ ಫ್ಯಾಮಿಲಿಯಲ್ಲಿರೋ ಅಂತ ಎಲ್ಲರಿಗೂ ಕೂಡ ಒಂದು ವೀಳ್ಯನ ಕೊಡ್ತಾರೆ, ಅಂದರೆ ಎಲೆ ಅಡಿಕೆ ಆ ಥರ ಅಷ್ಟೇ. ಇವತ್ತಿನ ಫಂಕ್ಷನ್ ಒಂದು ಸ್ಪೆಷಲ್ ಅಷ್ಟೇ ಅಂತಲೇ ಹೇಳ್ಬೋದು. ಇನ್ನು ಅಂದರೆ ವೀಳ್ಯದೆಲೆ ಎಲ್ಲ ಕೊಟ್ಬಿಟ್ಟು ಇಲ್ಲಿ ಊಟನ ಮಾಡ್ತಾ ಇದ್ದಾರೆ. ಊಟಕ್ಕಂತೂ ತುಂಬಾ ಸ್ಪೆಷಲ್ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಉಪ್ಪಿನಕಾಯಿ ಆಗಿರ್ಬೋದು, ಹಾಗೆ ಅಲಸಂದೆಗೆ ಪಲ್ಯ, ಅಲಸಂದೆ ಪಲ್ಯಕ್ಕೆ ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಮಾಡಿದರು. ಹಾಗೆ ಇನ್ನು ಇಲ್ಲಿ ಬೇಬಿ ಕಾರ್ನ್ ಫ್ರೈ ಕೂಡ ಮಾಡಿದರು. ಹಾಗೆ ಇದ್ರ ಜೊತೆಗೆ ಆಲೂ ಪರೋಟ ಆಯಿತಾ, ತುಂಬಾ ಚೆನ್ನಾಗಿತ್ತು ಇದು. ಆಲೂ ಪರೋಟ ಜೊತೆಗೆ ಇಲ್ಲಿ ಏನು ರೈತನ ಮಾಡಿದರು. ಹಾಗೆ ಅನ್ನ, ಟೊಮೆಟೊ ಸಾರು, ಸಾಂಬಾರ್, ಹಾಗೆ ಅದ್ರ ಜೊತೆಗೆ ಹಪ್ಪಳ, ಮಜ್ಜಿಗೆ ತುಂಬ ವೆರೈಟಿ ಇತ್ತು ಆಯಿತಾ. ಇನ್ನು ಸ್ವೀಟ್ ಬಗ್ಗೆ ಬಂದರೆ ಇಲ್ಲಿ ಏನು ಗುಲಾಬ್ ಜಾಮೂನ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಪಾಯಸ ಇತ್ತು, ಹಾಗೆ ಹೋಳಿಗೆ ಆ್ಯಂಡ್ ಅದ್ರ ಜೊತೆಗೆ ಮಜ್ಜಿಗೆ ಹುಳಿ ಕೂಡ ಇತ್ತು ಆಯಿತಾ. ತುಂಬ ಬಗೆ ಇತ್ತು, ತುಂಬ ಅಡುಗೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಾನು ಜಾಸ್ತಿ ವೀಡಿಯೋನ ಕೂಡ ಮಾಡ್ಕೊಂಡಿಲ್ಲ, ಹಾಗೆ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ತೆಕ್ಕೊಂಡೆ ಅಷ್ಟೇ. ಇಲ್ಲಿ ನೋಡ್ತಿದ್ರಲ್ವ, ಈ ಥರ ಇತ್ತು. ಹಾಗೆ ಊಟ ಎಲ್ಲ ಮುಗಿಸ್ಬಿಟ್ಟು ಮಕ್ಕಳು ಕೂಡ ಡ್ಯಾನ್ಸನ್ನು ಮಾಡ್ತಾಯಿದ್ರು. ಹಾಗೆ ಇವತ್ತಿನ ಒಂದು ವ್ಲಾಗ್ ತುಂಬಾ ಸಿಂಪಲ್ ಆಗಿತ್ತು. ಹಾಗೆ ಒಂದು ಸ್ವಲ್ಪ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅದಕ್ಕೆ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗಿದ್ವಿ. ಅಲ್ಲಿ ನೋಡ್ತಿದ್ರಲ್ವ ಬೆಕ್ಕು ಎಷ್ಟು ಚೆನ್ನಾಗಿ ಕದ್ದು ತಿಂತಾ ಇದೆ ಅಂತ ಹೇಳಿಬಿಟ್ಟು. ಇನ್ನು ನೈಟ್ ಊಟಕ್ಕೆ ನಾವು ಅಲ್ಲಿಗೆ ಹೋಗಿದ್ವಿ. ಇಲ್ಲಿ ನೋಡ್ತಿದ್ರಲ್ವ ಕೋಳಿ ಸಾರು, ಸುಕ್ಕ, ಹಾಗೆ ಅದ್ರ ಜೊತೆಗೆ ಮಧ್ಯಾಹ್ನದ ಆಲೂ ಪರೋಟ ಕೂಡ ಇತ್ತು. ತುಂಬಾ ಚೆನ್ನಾಗಿತ್ತು. ಇವತ್ತಿನ ಒಂದು ವ್ಲಾಗ್ ಇಷ್ಟೇ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.